ಏನೇ ಒಂದು ರಸಮಂಜರಿ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಸನ್ಮಿತ್ರರು, ಕೆಪಿ ಟ್ರಾವೆಲ್ಸ್ನ ಮಾಲೀಕರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ, ನಗರಸಭಾ ಸದಸ್ಯರ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದಂಥ ಆತ್ಮೀಯ ಸ್ನೇಹಿತರಾದಂಥ MR Murali ಅವರೇ, ನಮ್ಮ ಬೈಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಿತ್ರರಾಗಿರ್ತಕ್ಕಂಥ ಅಶೋಕ್ ಅವರೇ, ಸದಸ್ಯರಾಗಿರ್ತಕ್ಕಂಥ ಪೆತ್ತಾನಹಳ್ಳಿ ಶಂಕರಣ್ಣವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಮುಸ್ಲೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ವರ್ಧಣ್ಣವರೇ, ಹಿರಿಯರಾದಂಥ ನಮ್ಮ ವೆಂಕಟರಾಮಣ್ಣವರೇ, ನಮ್ಮ ಹೆಬ್ಬಣಿ ಗ್ರಾಮ ಪಂಚಾಯತಿಯ ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅವರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಆಗ್ಲೇ ಮುರಳಿ ಹೇಳ್ದಾಗೆ ಇದೇನು ಮಾತಾಡುವಂತ ಒಂದು ವೇದಿಕೆನೂ ಅಲ್ಲ, ಆದ್ರೆ ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ನಾವು ಇರ್ತಕ್ಕಂಥದ್ದು ಹೆಬ್ಬಣಿ ಗ್ರಾಮದಲ್ಲಿ. ಈ ಹೆಬ್ಬಣಿ ಗ್ರಾಮಕ್ಕೆ ಒಂದು ವಿಶೇಷವಾದಂತ ಇತಿಹಾಸ ಇದೆ. ಏನು ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ಏನು ಈ ಊರಿನ ಗ್ರಾಮಸ್ಥರಾಗಿರ್ತಕ್ಕಂಥ ಹೆಬ್ಬಣಿ ನಾಗಪ್ಪನವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡು ಈ ದೇಶದ ಒಂದು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರಲ್ಲಿ ಅವರೊಬ್ಬರು. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಗ್ರಾಮದ ಒಂದು ವಿಶೇಷ ಏನಂತ ಹೇಳಿದ್ರೆ, ಈ ಗಡಿ ಭಾಗದಲ್ಲಿರ್ತಕ್ಕಂಥ ಈ ಗ್ರಾಮದಲ್ಲಿ ಜನಿಸಿ ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಒಂದು ಅಭೂತಪೂರ್ವವಾದಂತಹ ಒಂದು ಸೇವೆಯನ್ನು ಸಲ್ಲಿಸತಕ್ಕಂಥ, ಈಗ ವಿಶ್ರಾಂತಿ ಪಡೀತಾ ಇರ್ತಕ್ಕಂಥ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ HN Nagamohan Das ಅವರು ಹುಟ್ಟಿರ್ತಕ್ಕಂಥ ಊರಿದು. ಇಂತಹ ವಿಶೇಷತೆ ಇರ್ತಕ್ಕಂಥ ಈ ಊರಲ್ಲಿ ಇವತ್ತು ಗಂಗಾಂಬ ದೇವಿಯ ಒಂದು ಏನು ಜಾತ್ರೋತ್ಸವ ತಾವು ಮಾಡ್ತಾ ಇದ್ರೆ, ನಿಜವಾಗ್ಲೂ ಕೂಡ ತಾಯಿ ಈ ಗ್ರಾಮಕ್ಕೆ ಮತ್ತು ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಒಂದು ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ತಮ್ಮನ್ನೆಲ್ಲರನ್ನು ಕೂಡ ಚೆನ್ನಾಗಿಟ್ಟಲ್ಲಿ ಅಂತ ಕೂಡ ನಾನು ಆಶಿಸ್ತೇನೆ. ಬಂಧುಗಳೇ, ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ, ಅವ್ರಿಗೆ ಅವ್ರದೇ ಆದಂತ ರಾಜಕೀಯ ಪಕ್ಷಗಳಿದೆ, ರಾಜಕಾರಣ ಮಾಡೋಣ. ಆದ್ರೆ ಒಂದು ಜಾತ್ರೆ ಅಥವಾ ಜಾತ್ರೋತ್ಸವ ಇಂಥವು ಬಂದಾಗ ಊರುಗಳಲ್ಲಿ ನಮ್ಮ ಎಲ್ಲವನ್ನು ಕೂಡ ಬಿಟ್ಟು ನಾವು ಪಕ್ಷಾತೀತವಾಗಿ ನಾವೆಲ್ಲ ಕೂಡ ಈ ಊರಿನವರು ಒಗ್ಗಟ್ಟಾಗಿ ಆ ಒಂದು ಜಾತ್ರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು, ಒಂದು ದೈವ ಕಾರ್ಯಗಳಲ್ಲಿ ಪಾಲ್ಗೊಂಡು ನಾವು ಏನು ಇವೆಲ್ಲವೂ ಕೂಡ ಮುಂಚೂಣಿಯಲ್ಲಿ ಈ ಕೆಲಸಗಳನ್ನು ಮಾಡಬೇಕು. ಹಿಂದಿನ ಕಾಲದಲ್ಲಿ ಸಕಾಲಕ್ಕೆ ಮಳೆ ಆಗ್ತಾ ಇತ್ತು, ಸಕಾಲಕ್ಕೆ ಬೆಳೆ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಆವತ್ತು ಅಂದಿನ ನಮ್ಮ ಪೂರ್ವಿಕರು ಒಂದು ಏನು ಈ ಒಂದು ದೈವ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅವರ ದೈವ ಕಾರ್ಯಗಳಿಂದಾಗಿ ಸಕಾಲಕ್ಕೆ ಮಳೆ ಆಗ್ತಾ ಇತ್ತು, ಸಕಾಲಕ್ಕೆ ಬೆಳೆ ಆಗ್ತಾ ಇತ್ತು. ಇವತ್ತು ನಾವು ಅಷ್ಟೇ, ನಮ್ಮ ಪೂರ್ವಿಕರು ಹಾದಿ ಏನು ಹಾಕೊಂಡು ಹೋಗಿರ್ತಕ್ಕಂಥ ಒಂದು ಹಾದಿಯನ್ನು ನಾವು ಪಾಲಿಸಿಕೊಂಡು ಗ್ರಾಮಗಳಲ್ಲಿ ದೀಪೋತ್ಸವಗಳು, ದೀಪಾಲಂಕಾರ ಇವೆಲ್ಲವೂ ಕೂಡ ಮಾಡಿ ನಮ್ಮ ಒಂದು ಅಭೂತಪೂರ್ವವಾದಂತಹ ಸಂಸ್ಕೃತಿಯನ್ನ ಎತ್ತಿಹಿಡಿಯುವಂತ ಒಂದು ಕೆಲಸವನ್ನು ಕೂಡ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಾವು ಹಣ ಮಾಡಿದ್ರೆ ಆ ಹಣ ನಮ್ಮನ್ನು ಇವತ್ತಲ್ಲ ನಾಳೆ ಬಿಟ್ಟು ಹೋಗ್ಬೋದು. ನಾವು ಆಸ್ತಿ ಮಾಡಿದ್ರೆ ಒಂದು ಇವತ್ತು ನಮ್ಮ ಜೊತೆ ಇರ್ಬೋದು, ಅದು ನಮ್ಮನ್ನು ಬಿಟ್ಟು ಹೋಗ್ಬೋದು. ಆದ್ರೆ ಒಂದು ದೇವಸ್ಥಾನಕ್ಕೆ ಹೋಗಿ ಆ ದೇವರ ಮುಂದೆ ಕೈ ಮುಗಿದು ದೇವರೇ ಒಳ್ಳೇದ್ ಮಾಡಪ್ಪ ಅಂತ ಹೇಳಿದ್ರೆ ಮನ್ಸಿಗೆ ನಮ್ಗೆ ಅಲ್ಲಿ ಸಿಗ್ತಕ್ಕಂಥ ನೆಮ್ಮದಿ ಎಲ್ಲಿಯೂ ಕೂಡ ಸಿಗೋದಿಲ್ಲ. ಆದ್ರಿಂದ ಎಲ್ಲಾ ಯುವಕ ಬಂಧುಗಳಲ್ಲಿ ಹಿರಿಯರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇಷ್ಟೇ, ಒಂದು ದೈವ ಕಾರ್ಯಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಳಿ, ನಮ್ಮ ಪುರಾತನ ಸಂಸ್ಕೃತಿ ಏನಿದೆ ಅದನ್ನು ಎತ್ತಿಡಿ, ಈ ಪರಂಪರೆಯಿಂದ ಬಂದಿರ್ತಕ್ಕಂಥ ಸಂಸ್ಕೃತಿಯನ್ನು ಎತ್ತಿಡಿಯುವಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಿದಾಗ ಆ ಭಗವಂತ ಎಲ್ಲರೂ ಕೂಡ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ, ಆಗ್ಲೇ ನಮ್ಮ ಮುರಳಿಯವರು ಹೇಳಿದಾಗೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಕೊನೆ ಕ್ಷಣದವರೆಗೂ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಬೇರೆ ಕಾರ್ಯನಿಮಿತ್ತ ಅವರು ಶೀಘ್ರವಾಗಿ ಹೋಗ್ಬೇಕಾದ್ರಿಂದ ನಾನು ನನ್ನ ಅನುಪಸ್ಥಿತಿಯಲ್ಲಿ ಅಲ್ಲಿ ಬಂದಿರ್ತಕ್ಕಂಥ ಸಮಸ್ತ ಜನರಿಗೆ ನನ್ನ ಶುಭಾಶಯಗಳನ್ನು ತಿಳಿಸಿ ಅಂತ ಕೂಡ ಹೇಳಿ ಹೋಗಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರು ಕೂಡ ಒಂದು ವೈಯಕ್ತಿಕ ಕಾರಣಗಳಿಂದಾಗಿ ಅವರು ಬರ್ಲಿಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಕೂಡ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಹೇಳಿ, ಯಾವತ್ತೂ ಕೂಡ ಒಗ್ಗಟ್ಟಿಂದ ಇರಿ, ಒಟ್ಟ ಒಗ್ಗಟ್ಟಿನ ದೈವ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿ. ದೇವರು ನಂಬದವರು ಯಾರು ಕೂಡ ಕೆಟ್ಟಿಲ್ಲ. ಸದಾ ದೈವ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸ್ಕೊಂಡು ನಮ್ಮ ಒಂದು ಒಳ್ಳೆಯ ಒಂದು ಸಮಾಜವನ್ನು ಕಟ್ಟುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ. ಅದ್ರ ಜೊತೆಗೆ ಇನ್ನೊಂದು ನನ್ನ ಹೇಳ್ಬೇಕಾಗ್ತದೆ, ಏನು ನನ್ನ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಪ್ರಭಾಕರ್ ಅವರು. ಬಹುಶಃ ನೀವೆಲ್ಲರೂ ಕೂಡ ದಿನಪತ್ರಿಕೆಗಳಲ್ಲಿ ಓದಿದ್ದೀರಿ, ಮಾಧ್ಯಮಗಳಲ್ಲಿ ನೋಡಿದ್ದೀರಿ. ಅವರು ಒಂದಲ್ಲ ಒಂದು ರೀತಿ ಜನಪರ ಕಾರ್ಯಕ್ರಮಗಳನ್ನು ತೊಡಗಿಸಿಕೊಂಡು ತಮ್ಮ ಕೈಲಾದಂತ ದೇವರು, ಯಾಕಂದ್ರೆ ಭಗವಂತ ಎಲ್ಲರಿಗೂ ಹಣ ಕೊಡ್ತಾನೆ, ಆ ಹಣ ತಮ್ಮ ಸ್ವಂತಕ್ಕೆ ಅದು ವಿನಿಯೋಗಿಸ್ತಾರೆ ವಿನಃ ಬೇರೆಯವ್ರಿಗೆ ವಿನಿಯೋಗಿಸ್ತಕ್ಕಂಥದ್ದು ಕಡಿಮೆ. ಅಂಥದ್ರಲ್ಲಿ ಆ ಭಗವಂತ ಅವರು ಕೊಟ್ಟಿರ್ತಕ್ಕಂಥ ಅಷ್ಟೈಶ್ವರ್ಯದಲ್ಲಿ ತನ್ನ ಕುಟುಂಬದ ಜೊತೆಗೆ ಇನ್ನೊಬ್ಬರಿಗೂ ಕೂಡ ಕೊಡ್ಬೇಕಂತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಇಂಥ ಒಂದು ರಸಕ ಮಂದಿರ ಕಾರ್ಯಕ್ರಮಗಳಾಗಿರ್ಬೋದು, ಆಸ್ಪತ್ರೆ ವಿಚಾರಗಳಾಗಿರ್ಬೋದು, ಶಾಲಾ ವಿಚಾರಗಳಾಗಿರ್ಬೋದು, ಅವ್ರು ಒಂದಲ್ಲ ಒಂದು ರೀತಿ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಹೆಚ್ಚಿನ ಒಂದು ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ಅವರಿಗೆ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.